ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಚಿತ್ತ ಚೇತನ ಬ್ರಹ್ಮ. ಇಂದಿನ ವಿಷಯ ಹರಮುನಿದರು ಗುರು ಕಾಯುವ, ಗುರುದೃಷ್ಟಿ ಕೋಟಿ ದೋಷ ನಿವಾರಣೆ. ಸ್ನೇಹಿತರೆ, ಕೆಲವೊಂದು ವಿಚಾರಗಳನ್ನು ಬಹಳ ಬಹಳ ಸ್ಪಷ್ಟವಾಗಿ ನಿಮಗೆ ನನ್ನ ಅನುಭವದ ಮಾತುಗಳನ್ನು ಹೇಳ್ತಾ ಹೋಗ್ತೀನಿ. ನೀವು ಗಮನ ಕೊಟ್ಟು ಆಲಿಸ್ತಾ ಹೋಗಿ. ನಿಮ್ಮ ಪ್ರಶ್ನೆಗಳೇನಾದರೂ ಇದ್ದರೆ ಕಾಮೆಂಟ್ ಮೂಲಕ ನನಗೆ ತಿಳಿಸಬಹುದು, ಅಥವಾ ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕಳಿಸ್ಬೇಕು, ನಂದು ಈ ಪ್ರಶ್ನೆಗೆ ಉತ್ತರ ಕೊಡಿ ಅಂತ. ಅದನ್ನು ಸಾಧ್ಯವಾದಷ್ಟು ಪ್ರಶ್ನೆಗಳನ್ನಾಗಿ ದಿನನಿತ್ಯ ವಿಡಿಯೋ ಮಾಡೋದಕ್ಕೆ ಬಯಸ್ತೀನಿ. ನೀವು ಕೇಳುವಂಥದ್ದು ತೀರಾ ವೈಯಕ್ತಿಕವಾಗಿದ್ದರೆ ನೇರವಾಗಿ ಬಂದು ಭೇಟಿ ಮಾಡಬೇಕು. ಇಲ್ಲ ಸಾಮಾಜಿಕವಾಗಿರುವಂಥ ಪ್ರಶ್ನೆಗಳಿದ್ದರೆ ಖಂಡಿತವಾಗ್ಲೂ ನಾನು ವಿಡಿಯೋ ಮೂಲಕ ಉತ್ತರ ಕೊಡ್ತೀನಿ. ಇವತ್ತು ನೀವು ಕೇಳಿರುವಂತಹ ಪ್ರಶ್ನೆಗಳಿಗೆ ಉತ್ತರ. ನಿಸರ್ಗ ಬದಲಾವಣೆ ಜಗದ ನಿಯಮ, ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ. ಪ್ರತಿಯೊಂದು ಹುಲ್ಕಡ್ಡಿ, ಯಾವುದೇ ಕ್ರಿಮಿಕೀಟಗಳು, ನಿಸರ್ಗದಲ್ಲಿರುವ ಪಂಚಭೂತಗಳು, ಸೃಷ್ಟಿ, ಬ್ರಹ್ಮಾಂಡ ಎಲ್ಲವೂ ಕೂಡ ಬದಲಾಗ್ತಾನೇ ಇರುತ್ತೆ. ಪ್ರತಿ ಕ್ಷಣ ಬದಲಾಗುತ್ತೆ, ಪ್ರತಿ ನಿಮಿಷ ಬದಲಾಗುತ್ತೆ, ಪ್ರತಿ ಗಂಟೆ, ಪ್ರತಿ ದಿನ, ಪ್ರತಿ ವಾರ, ತಿಂಗಳು, ವರ್ಷಗಳು, ಜನ್ಮ ಜನ್ಮಾಂತರಗಳು ಕೂಡ ಬದಲಾಗ್ತಾನೇ ಇರುತ್ತೆ. ಬದಲಾವಣೆ ಜಗದ ನಿಯಮ. ಇದನ್ನು ನಾವು ಅರ್ಥ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ, ಪ್ರತಿ ಕ್ಷಣವೂ ಹೊಸ ಜೀವನ, ಹೊಸ ಹುಟ್ಟು, ಹೊಸ ಬದುಕು. ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ. ಪ್ರತಿ ಕ್ಷಣವೂ ಹೊಸದೇ. ಆದ್ರಿಂದ ಹೊಸದು ಅಂತಂದರೆ ಅಲ್ಲಿ ಬದಲಾವಣೆ ಆಗೋಯ್ತು. ಕಡೆ ಸೆಕೆಂಡ್ ಬೇರೆ, ಈ ಕ್ಷಣ ಬೇರೆ, ಮುಂದಿನ ಕ್ಷಣಗಳು ಬೇರೆ, ಎಲ್ಲವೂ ಕೂಡ ಬದಲಾಗ್ತಾನೆ ಇರುತ್ತೆ. ಅದಕ್ಕೆ ಬದಲಾವಣೆ ಜಗದ ನಿಯಮ. ಇದನ್ನು ಅರ್ಥ ಮಾಡ್ಕೊಂಡವರು ಅದ್ರ ಜೊತೆ ಹೆಜ್ಜೆ ಹಾಕ್ತಾ ಹೋಗ್ತಾರೆ. ಅರ್ಥ ಮಾಡ್ಕೊಳ್ಳೋದವರು ಹಾಗೆ ಇರ್ತಾರೆ. ಯಾರ್ಯಾರು ಬದಲಾಗೋದಿಲ್ವೋ, ಒಂದು ನಿಸರ್ಗದಲ್ಲಿನ ಪರಮರಹಸ್ಯ, ಪ್ರಕೃತಿನೇ ರಿಜೆಕ್ಟ್ ಮಾಡ್ಬಿಡುತ್ತೆ ಅಂಥವ್ರನ್ನ. ನೀನು ಬದಲಾಗ್ಲಿಲ್ಲ ಅಂದರೆ ನಿನ್ನನ್ನು ಅದು ರಿಜೆಕ್ಟ್ ಮಾಡ್ಬಿಡುತ್ತೆ. ಬದಲಾಗಬೇಕು. ಉದಾಹರಣೆಗೆ ಕೆಲವೊಂದು ಬದಲಾವಣೆಗಳನ್ನು ನಿಮಗೆ, ಸಣ್ಣ ಮಗು ಇದ್ದಾಗ ಅವರು ಮೊಸರು ತಿಂತಾ ಇದ್ದ, ಈಗ ದೊಡ್ಡವನಾದ, ಕಾಲೇಜ್ಗೆ ಹೋಗ್ತಾವನೆ, ಮೊಸರು ಕಂಡ್ರೆ ಅಲರ್ಜಿ. ಮುಂಚೆ ಬಹಳ ಇಷ್ಟಪಟ್ಟು ತಿಂತಿರೋನು ಇವಾಗ ಬಿಟ್ಬಿಟ್ಟಿದ್ದ. ಮುಂಚೆ ಬೆಳ್ಳುಳ್ಳಿ ತಿಂತಾ ಇದ್ದ, ಈಗ ಬೆಳ್ಳುಳ್ಳಿ ತಿನ್ನೋದು ಬಿಟ್ಬಿಟ್ಟಿದ್ದಾನೆ ಅಥವಾ ಬಿಟ್ಬಿಟ್ಟಿದ್ದಾಳೆ. ಯಾರಿಗೆ ಬೇಕಾದ್ರೂ ಆಗಬಹುದು, ಗಂಡು ಅಥವಾ ಹೆಣ್ಣು, ಅಥವಾ ಪುರುಷ ಅಥವಾ ಮಹಿಳೆ, ಯಾರಿಗೆ ಬೇಕಾದರೂ ಈ ಬದಲಾವಣೆಗಳು ಸಹಜ ಕ್ರಿಯೆ. ಇದು ನಿಸರ್ಗದಲ್ಲಿ ನಡೆಯುವಂಥ ಪ್ರಾಕೃತಿಕ ಬದಲಾವಣೆಯ ಸ್ವಭಾವಗಳು. ಒಂದು ಕ್ಷಣಕ್ಕೆ ಇಷ್ಟ ಇರುತ್ತೆ, ಒಂದು ಕ್ಷಣಕ್ಕೆ ಇಷ್ಟ ಇರಲ್ಲ. ಚಿಕ್ಕದ್ರಲ್ಲಿ ನೀಲಿ ಕಲರ್ ಬಣ್ಣ ಯಾರಿಗೂ ಇಷ್ಟ ಇತ್ತು, ಈಗ ಅವನಿಗೆ ಕೆಂಪು ಬಣ್ಣ ಇಷ್ಟ. ನೀಲಿ ಬಿಟ್ಬಿಟ್ಟಿದ್ದಾನೆ, ಈಗ ಅವನಿಗೆ ನೀಲಿ ಕಂಡ್ರೆ ಅಲರ್ಜಿ. ಕೆಲವರಿಗೆ ಕೆಂಪು ಇಷ್ಟ ಇತ್ತು, ಈಗ ನೀಲಿ ಕಲರ್ ಇಷ್ಟ ಇಲ್ಲ. ಆ ರೀತಿ ಎಲ್ಲವೂ ಕೂಡ ಬದಲಾಗ್ತಾನೆ ಇರ್ತದೆ. ಈ ಬದಲಾಗುವ ಕ್ಷಣನ ನಾವು ಅರ್ಥ ಮಾಡ್ಕೊಳ್ಳೋದು ಹೇಗೆ ಅಂದರೆ, ಬದಲಾವಣೆ ಜಗದ ನಿಯಮ. ಮುಂಚೆ ಚಿಕ್ಕದ್ರಲ್ಲಿ ಚೆನ್ನಾಗಿದ್ದ, ಈಗ ದೊಡ್ಡವನಾದ್ಮೇಲೆ ಹಿಂಗಾಗ್ಬಿಟ್ಟ, ಅಥವಾ ಚಿಕ್ಕದ್ರಲ್ಲಿ ಚೆನ್ನಾಗಿದ್ಲು ದೊಡ್ಡೋಳಾದ್ಮೇಲೆ ಹೀಗಾಗ್ಬಿಟ್ಲು, ಅದು ಬದಲಾವಣೆ ಅಲ್ಲ. ಸಹಜವಾಗಿ ಅವನ ಸ್ವಭಾವವನ್ನು ಬದಲಾಯಿಸ್ಕೊಂಡಿಲ್ಲ, ಬದಲಾಗ್ತಾ ಆಗ್ತಾ ಆಗ್ತಾ ಚೇಂಜಸ್ ನಡೀತಾನೇ ಇರುತ್ತೆ. ಈ ಚೇಂಜಸ್ನ ಅಕ್ಸೆಪ್ಟ್ ಮಾಡಿಕೊಂಡು ನಾವು ಅದರ ಅನುಗುಣವಾಗಿ ಹೆಜ್ಜೆಗಳನ್ನು ಇಡಬೇಕೇ ಹೊರತು ಅದರ ವಿರುದ್ಧವಾಗಿ ಮಾಡೋದಕ್ಕಾಗೋದಿಲ್ಲ. ನಾನು ಹೀಗೆ ಇರ್ತೀನಿ ಹುಟ್ಟಿದಾಗ, ನಾನು ಬೆಳೆಯೋದು ಹೀಗೆ, ಸತ್ತಾಗಲೂ ಹೀಗೆ, ಹಾಗಿರೋದಕ್ಕೆ ಸಾಧ್ಯವೇ ಇಲ್ಲ ಮನುಷ್ಯ. ಬದಲಾವಣೆ ಜಗದ ನಿಯಮ. ಯಾರ್ಯಾರು ಬದಲಾವಣೆಗೆ ರೆಡಿ ಇಲ್ಲ ಇಂಥವ್ರನ್ನ ನಿಸರ್ಗ ರಿಜೆಕ್ಟ್ ಮಾಡಿಬಿಡುತ್ತೆ. ಒಮ್ಮೆ ನಿಸರ್ಗ ರಿಜೆಕ್ಟ್ ಮಾಡಿದ್ರೆ ಮತ್ತೆ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಬೇರೆ ದಾರಿ ಇಲ್ಲ. ಅದಕ್ಕಿರೋದು ಒಂದೇ ದಾರಿ, ಅದೇ ಇಂದಿನ ವಿಷಯ. ಹರಮುನಿದರು ಗುರು ಕಾಯುವ, ಗುರುದೃಷ್ಟಿ ಕೋಟಿ ದೋಷ ನಿವಾರಣೆ. ನಿಸರ್ಗ ಏನು ಹೇಳುತ್ತೆ? ನಿಸರ್ಗನ ಅರ್ಥ ಮಾಡ್ಕೊಳ್ಳಿ, ಅದರ ಜೊತೆಗೆ ಹೆಜ್ಜೆ ಹಾಕಿ, ಅದೇ ನಿಮ್ಮನ್ನು ಬೆಳೆಸುತ್ತೆ, ಅದೇ ನಿಮ್ಮನ್ನು ಕಾಪಾಡುತ್ತೆ. ಆ ನಿಸರ್ಗ ಒಂದು ಲಕ್ಷ್ಮಣ್ ರೇಖೆಯನ್ನು ಎಳೆದಿದೆ. ಅಂದರೆ ಅದಕ್ಕೊಂದು ಕಾಂಪೌಂಡ್ ಕಟ್ಟಿದೆ, ಒಂದು ಪರಿಧಿ ಅಂತ ಕರೀತಾರೆ. ಆ ಪರಿಧಿಯಿಂದ ಹೊರಗಡೆ ಹೋದರೆ ನಿಸರ್ಗ ನಿಮ್ಮನ್ನು ರಿಜೆಕ್ಟ್ ಮಾಡಿಬಿಡುತ್ತೆ. ಇವರೇ ಡಿಫೆಕ್ಟೆಡ್ ಪೀಸ್. ನೀನು ಡಿಫಾಲ್ಟ್ ಆಗಿ ಹುಟ್ಟಿರೋಂಥವನು. ಅದಕ್ಕೋಸ್ಕರ ಯಾರ್ಯಾರು ನಿಸರ್ಗದ ಆ ಒಂದು ರೇಖೆಯಿಂದ ಹೊರಗಡೆ ಸಾಕ್ತಾರೆ ಇವರೆಲ್ಲರನ್ನೂ ಕೂಡ ನಿಸರ್ಗ ಬಿಟ್ಟುಬಿಡುತ್ತೆ. ಈಗ ಹರಮುನಿದರು ಗುರು ಕಾಯುವ ಅಂತ ಏನು ಕೇಳ್ತಾರೆ, ಗುರುದೃಷ್ಟಿ ಕೋಟಿ ದೋಷ ನಿವಾರಣೆ ಅಂತ ಏನು ಕೇಳ್ತಾರೆ ಅಂದರೆ, ಅವನು ಒಡೆದೋ ಬಡದೋ ಜುಟ್ಟಿಡಿದು ದರ ದರ ಅಂತ ಎಳ್ಕೊಂಬಂದು ನಿಸರ್ಗದ ಒಳಗಡೆ ಬಿಡ್ತಾನೆ. ಯಾವಾಗ ಆ ಲೈನಿಂದ ಈಚೆ ಹೋಗ್ಬಿಟ್ಟಿರ್ತಾರೆ ಕರ್ಕೊಂಬಂದು ಒಳಗಡೆ ಬಿಡಬೇಕು. ಅದಕ್ಕೋಸ್ಕರ ಈ ಒಂದು ಮುಖ್ಯವಾದ ಗೋಲ್ಡನ್ ಸ್ಟೇಟ್ಮೆಂಟನ್ನು ಹಿರಿಯರು ಹೇಳಿದ್ದಾರೆ, ಹರಮುನಿದರು ಗುರು ಕಾಯುವ. ನಿಸರ್ಗ ನಿಮ್ಮನ್ನು ಯಾವುದೇ ಕಾರಣಕ್ಕೂ ರಿಜೆಕ್ಟ್ ಮಾಡಿರೋದನ್ನ ವಾಪಸ್ ಹೇಳ್ಕೊಂಬರೋದಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಸಾಧ್ಯವಿರೋದು ಕೇವಲ ಗುರುಗಳಿಂದ ಮಾತ್ರ. ಅದಕ್ಕೆ ಮುಂದೆ ಗುರಿ, ಹಿಂದೆ ಗುರು ಪ್ರತಿಯೊಬ್ಬರಿಗೂ ಇರಲೇಬೇಕು. ಈಗ ನಿಸರ್ಗದ ಒಳಗಡೆ ಇದ್ದರೆ ಅದು ಎಲ್ಲರಿಗೂ ಒಂದು ಲಿಮಿಟನ್ನು ಕೊಟ್ಟಿದೆ. ಲಿಮಿಟ್ ಅಂದರೆ ಇಲ್ಲಿಂದ ಇಲ್ಲಿವರೆಗೂ, minimum to maximum, limit to ಅನ್ಲಿಮಿಟ್ವರೆಗೂ ಕೊಟ್ಟಿದೆ. ಅದರೊಳಗಡೆ ನಾವು ಆಟ ಆಡೋದನ್ನು ಕಲ್ತ್ಕೊಳ್ಬೇಕು, ಅದರೊಳಗಡೆ ಇರೋದನ್ನು ಕಲ್ತ್ಕೊಳ್ಬೇಕು, ಅದರೊಳಗಡೆ ನಾವು ಬದುಕನ್ನು ಕಟ್ಕೊಳ್ಬೇಕು, ಅದರೊಳಗಡೆ ನಾವು ಜೀವನವನ್ನು ನಡೆಸಬೇಕು. ಅದನ್ನು ಬಿಟ್ಟು ಯಾರಾದರೂ ಅದರಿಂದ ಆ ಲೈನಿಂದ ಆಚೆ ಕ್ರಾಸ್ ಮಾಡಿದ್ರೆ ಅವನಿಗೆ ಹೊಡೆತ ಬಿತ್ತು, ನಿಸರ್ಗ ಅವನನ್ನು ರಿಜೆಕ್ಟ್ ಮಾಡಿಬಿಡುತ್ತೆ. ಸಾಕಷ್ಟು ಜನ ಬಿಸ್ನೆಸ್ಸಲ್ಲಿ ಲಾಸ್ ಆಗೋದೇನಕ್ಕೆ, ದುಡ್ಡು ಕಳ್ಕೊಳ್ಳೋದೇನಕ್ಕೆ, ಅಥವಾ ಆರೋಗ್ಯದಲ್ಲಿ ಏರುಪೇರುಗಳಾಗೋದೇನಕ್ಕೆ, ಮನಸ್ಥಿತಿ ಚಿತ್ರ ವಿಚಿತ್ರವಾಗಿ ಆಗೋದೇನಕ್ಕೆ, ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ತಾನೆ, ಯಾಕೆ ಅವನು ವಿಚಿತ್ರವಾಗಿ ಆಡ್ತಾನೆ, ಇದೆಲ್ಲವೂ ಕೂಡ ಏನಂದರೆ ಆ ರೇಖೆಯಿಂದ ಹೊರಗಡೆ ಇರುವಂಥವ್ರೆಲ್ಲರೂ ಕೂಡ ಈ ರೀತಿ ಅವರಿಗೆ ವಿಚಿತ್ರವಾದ ಅನುಭವಗಳೇ ನಡೀತಾ ಇದೆ. ಯಾಕೆ ಅಂದರೆ ನಿಸರ್ಗದೊಂದು ಗ್ರಾವಿಟೇಷನ್ ಮ್ಯಾಗ್ನೆಟಿಕ್ ಫೀಲ್ಡ್ ಅಂತಾರೆ ಅದಕ್ಕೆ. ಗ್ರಾವಿಟೇಷನ್ ಫೀಲ್ಡ್ ಎಷ್ಟಿರುತ್ತೆ, ಅಲ್ಲಿವರೆಗೂ ನೀವು ಬಾಲ್ ಹಾಕಿದ್ರೆ ಕೆಳಗಡೆ ಬರ್ತದೆ, ಬಟ್ ಆ ಗ್ರಾವಿಟೇಷನ್ ಜಾಗ ಬಿಟ್ಟು ಮೇಲೋದ್ರೆ ಅದು ವಾಪಸ್ ಬರೋದಿಲ್ಲ ಬಾಲ್, ಅದು ಅಲ್ಲೇ ಸೇರ್ಕೊಂಡ್ಬಿಡುತ್ತೆ. ಅದೇ ಥರನೇ ನೀವು ಆ ನಿಸರ್ಗದ ಒಂದು ಪರಿಧಿಯಿಂದ ಆಚೆ ಹೋಗಬಾರ್ದು. ಯಾರ್ಯಾರೆಲ್ಲ ಆಚೆ ಹೋಗ್ತಾರೆ ಇವರೆಲ್ಲರಿಗೂ ಕೂಡ ಹಬ್ಬ, ಅಂದರೆ ನೀವು ನರಕದಲ್ಲಿ ವಾಸ ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ಬೇಕು. ಆದ್ದರಿಂದ ಆ ಪರಿಧಿಯನ್ನು ಹೇಗೆ ಅರ್ಥ ಮಾಡ್ಕೊಳ್ಳೋದು, ಅದು ನಮ್ಮ ನಮ್ಮ ಕೆಪಾಸಿಟಿ. ಉದಾಹರಣೆಗೆ ನಾನು 2 ಚಪಾತಿ ತಿನ್ನಬಲ್ಲೆ, ಚೆನ್ನಾಗಿದೆ ಸಾಂಬಾರು ಅಂದರೆ 2.5 ಅಥವಾ 3 ಚಪಾತಿ ತಿನ್ನಬಲ್ಲೆ. ಒಬ್ಬ ಜಿಮ್ ಮಾಡುವಂಥವನು ಅವನು ಒಂದು 20 ಚಪಾತಿ ತಿಂತಾನೆ. ಅವನಿಗೆ 2 ಕೊಟ್ಟರೆ ಖಂಡಿತವಾಗ್ಲೂ ಆಗೋದಿಲ್ಲ, ನನಗೆ 20 ತಿನ್ನೋಕ್ಕೆ ಸಾಧ್ಯವೇ ಇಲ್ಲ. ಅವನ ಒಂದು ಶಾರೀರಿಕ ವ್ಯವಸ್ಥೆ ಅಥವಾ ಅವನ ಚಟುವಟಿಕೆಗಳು ಅವನಿಗೆ 20 ಚಪಾತಿ ತಿನ್ನೋ ಥರ ಮಾಡಿದೆ. ನನ್ನ ದೈಹಿಕ ಶ್ರಮ, ನನ್ನ ಒಂದು ವೃತ್ತಿಗೆ ಸಂಬಂಧಪಟ್ಟಂಗೆ ನನಗೆ 2 ಚಪಾತಿ ಸಾಕು. ಇದು ಲಿಮಿಟ್. ಇದನ್ನು ಕ್ರಾಸ್ ಮಾಡಿದಾಗ ಏನಾಗುತ್ತೆ, ನಾನು ತಿನ್ಬೋದು, ಹೆಚ್ಚು ಮಾಡ್ಕೊಳ್ಬೋದು, ಬಟ್ ಆರೋಗ್ಯದ ಮೇಲೆ ಅದು ಪರಿಣಾಮ ಬೀರುತ್ತೆ, ಅಥವಾ ಸ್ಥೂಲಕಾಯ ಬರ್ತದೆ, ದಪ್ಪ ಆಗ್ಬಿಡ್ತೀನಿ. ಅವನೇನಾದರೂ 2 ತಿನ್ನೋಕ್ಕೆ ಶುರು ಮಾಡಿದ್ರೆ ಸಣ್ಣ ಆಗ್ಬಿಡ್ತಾನೆ, ಜಿಮ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಇದೆಲ್ಲವೂ ವಿರುದ್ಧವಾಗಿ ನಡೀತಾ ಇರ್ತದೆ. ಆದ್ದರಿಂದ ಅದರ ಅನುಗುಣವಾಗಿ ನನ್ನ ಯೋಗ್ಯತೆ, ಅರ್ಹತೆ ಏನು, ನನಗೆ ಎಷ್ಟು ಸಹಿಸಬಲ್ಲೆ ಅಥವಾ ಎಷ್ಟನ್ನು ನಾನು ಶ್ರಮ ಪಡಬಲ್ಲೆ, ಇದೆಲ್ಲವನ್ನು ತಿಳ್ಕೊಂಡು ಆ ಶ್ರಮಕ್ಕೆ ತಕ್ಕಂತೆ ನೀವು ಜೀವನವನ್ನು ಸಾಗಿಸಿದಾಗ ನಿಸರ್ಗ ನಿಮ್ಮನ್ನು ಖಂಡಿತವಾಗ್ಲೂ ಅಕ್ಸೆಪ್ಟ್ ಮಾಡ್ಕೊಳ್ತದೆ. ಬೆಳೆಸೋದು ಮಾತ್ರ ಅಲ್ಲ, ಕಾಪಾಡುತ್ತೆ. ಯಾವಾಗ ಇದನ್ನು ಮೀರಿ ಏನಾದರೂ ಮಾಡ್ತೀರಿ, ಆಗ ನಮಗೆ ಹೆಚ್ಚು ಕಡಿಮೆ ಆಗೋದಕ್ಕೆ ಶುರುವಾಗುತ್ತೆ. ಆದ್ದರಿಂದ ಮುಂದೆ ಗುರಿ, ಹಿಂದೆ ಗುರು. ಪ್ರಪಂಚದಲ್ಲಿರುವಂಥ ಯಾವುದೇ ಗುರುಗಳು ಮಾಡಬೇಕಾಗಿರೋದು ಮೂರೇ ಕೆಲಸ. ಏನನ್ನ ಮಾಡಬಾರ್ದು, ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳ್ಕೊಡೋನೇ ಗುರು. ಏನನ್ನ ಮಾಡಬಾರ್ದು ಅಂದರೆ ಆ ನಿಸರ್ಗದ ಒಂದು ಪರಿಧಿ, ಆ ಲೈನ್ ಏನಿದೆ ಅದರಿಂದ ಆಚೆ ಬರಬಾರ್ದು. ಆಚೆ ಬಂದವ್ರಿಗೆ ಏನು ಮಾಡಬಾರ್ದು ಅನ್ನೋದು ತಿಳ್ಕೊಂಡಿರ್ಬೇಕು. ಬಂದವರೆಲ್ಲ ಏನು ಮಾಡಬಾರ್ದು ಅದನ್ನೇ ಮಾಡ್ತಾ ಇರ್ತಾರೆ, ಅದಕ್ಕೋಸ್ಕರ ಅವರು ನರಕದಲ್ಲಿರ್ತಾರೆ. ನಮಗಿರೋದು ಮೂರೇ ದಾರಿ: ವ್ಯಾಪಾರ ವ್ಯವಹಾರದಲ್ಲಿ, ಸ್ನೇಹ ಸಂಬಂಧದಲ್ಲಿ, ಆರೋಗ್ಯದಲ್ಲಿ. ಈ ಮೂರು ಹಾದಿಗಳಲ್ಲಿ ನಮ್ಮ ಜೀವನವನ್ನು ನಾವು ನಡೆಸ್ತಾ ಇರ್ತೀರಿ ಅಥವಾ ಜೀವನವನ್ನು ಕಟ್ಕೊಳ್ತಾ ಇರ್ತೀರಿ ಅಂತಿಮದ ಉಸಿರೋವರೆಗೂ. ಇದು ಮೂರೇ: ಸ್ನೇಹ ಸಂಬಂಧ, ವ್ಯಾಪಾರ ವ್ಯವಹಾರ, ಆರೋಗ್ಯ. ಇದನ್ನ ನಿಸರ್ಗದ ಒಳಗಡೆ ಇದ್ದು ಹೇಗೆ ನಾವು ಅಭಿವೃದ್ಧಿ ಸಮೃದ್ಧಿ ಹೊಂದಬೇಕು, ನಿಸರ್ಗದ ಹೊರಗಡೆ ಹೋಗಿ ನಾವು ಹೇಗೆ ಅನಾಹುತಗಳನ್ನು, ಅಪಘಾತಗಳನ್ನು ಕಂಡುಕೊಳ್ಬೇಕು. ಸೊ ಅಲ್ಲೆಲ್ಲ ನಡೆಯೋದು ದುಷ್ಕೃತ್ಯಗಳು ಅಂತ ಕರೀತಾರೆ. ಇಲ್ಲೆಲ್ಲ ನಡೆಯೋದು ಬರೀ ನರಕನೇ. ನಿಸರ್ಗ ಬಿಟ್ಟು ಹೊರಗಡೆ ಹೋದರೆ ನರಕ.
ಅದು ನೀವಾದರೂ ಕಂಡುಕೊಳ್ಬೇಕು, ಇಲ್ಲ ಕಂಡುಕೊಂಡವ್ರ ಬಳಿಯಾದರೂ ನೀವು ಹೋಗಿ ತಿಳ್ಕೊಳ್ಬೇಕು. ತಿಳ್ಕೊಂಡು you want to play the game, you know the rule ಅನ್ನೋದನ್ನು ಪ್ರತಿಯೊಬ್ಬನೂ ಅರ್ಥ ಮಾಡ್ಕೊಂಬಿಟ್ರೆ ಅದ್ಭುತ. ಏನದು ನಿಯಮ? ಆ ನಿಸರ್ಗದ ಒಳಗಡೆ ಇರೋದೇ ನಿಯಮ. ನಿಸರ್ಗವನ್ನು ಹೊರಗೆ ಬಂದವ್ರದ್ದು ಇದು ನಿಯಮಕ್ಕೆ ವಿರುದ್ಧವಾಗಿರೋದ್ರಿಂದ ಅಂಥವ್ರನ್ನೆಲ್ಲ ನಿಸರ್ಗ ರಿಜೆಕ್ಟ್ ಮಾಡಿಬಿಡುತ್ತೆ. ಆ ರಿಜೆಕ್ಟ್ ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ಮನುಷ್ಯ ಕ್ಷಮಿಸ್ಬೋದಿನಿ ಇನ್ಮೇಲೆ ಬಂದ್ಬಿಡು ಅಂತ ಹೇಳ್ದಂಗೆ ಅದು ನಿಮ್ಮನ್ನು ಕ್ಷಮಿಸೋದಿಲ್ಲ. ಅದಕ್ಕೆ ಎಳ್ಕೊಂಡು ಬರೋದಕ್ಕೆ ಒಬ್ಬರೇ ಕೈಯಲ್ಲೇ ಸಾಧ್ಯ. ಹರಮುನಿದರು ಗುರು ಕಾಯುವ, ಗುರುದೃಷ್ಟಿ ಕೋಟಿ ದೋಷ ನಿವಾರಣೆ. ಅಂಥವ್ರನ್ನ ತಗೊಂಡು ಬಂದು ಒಳಗೆ ಬಿಡೋದು ಗುರುವಿನ ಕೆಲಸ. ಇದು ನೀವು ಕೇಳಿದಂಥ ಪ್ರಶ್ನೆಗೆ ಉತ್ತರ. ನೀವು ಯಾವುದೇ ರೀತಿ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂದರೆ ನೇರವಾಗಿ ಬಂದು ನನ್ನನ್ನು ಭೇಟಿ ಮಾಡಿ. I need appointment ಅಂತೇಳಿ ನನ್ನ ವಾಟ್ಸಪ್ ನಂಬರ್ಗೆ ಒಂದು ಮೆಸೇಜ್ ಕಳಿಸಿದ್ರೆ ನಿಮ್ಮ ಹೆಸರು, ಫೋಟೋ ಕಳಿಸಿ, ಡೀಟೇಲನ್ನು ಕಳಿಸ್ತೀನಿ. ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಹಿನ್ನೆಲೆ ಪೂರ್ವಾಪರ ತಿಳಿದ ನಂತರ ಮುಂದಿನ ಮಾರ್ಗದರ್ಶನ ಪರಿಹಾರಗಳು Subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.